ಕಣ್ಬಿಡಕ್ ಆಗ್ತಿಲ್ಲ, ಫುಲ್ ಬಿಸಿಲಿಕ್ತೈತೆ. ಬನ್ನಿ, ಇವಾಗ ನಿಮ್ಗೆ ಬೋಟಿಂಗ್ ತೋರಿಸ್ತೀನಿ ನೋಡಿ. ನೋಡಿ, ಬೋಟಿಂಗ್ ಟಿಕೆಟ್ ತಗೊಳೋರೆಲ್ಲ ಬೋಟ್ ಹತ್ತಾ ಇದ್ದಾರೆ. ಬನ್ನಿ, ತೂಗು ಸೇತುವೆ ಕಡೆ ಹೋಗೋಣ. ತೂಗು ಸೇತುವೆ. ನೋಡಿ, ಅಲೆ ಮಸ್ತಾಗಿ ಅಲೆ ಹೊಡಿತೈತೆ. ಎಲ್ಲ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಗಂಡಸರು ಹೆಂಗಸರು ಅನ್ನೋ ಭೇದ ಭಾವನೆ ಇಲ್ಲ ಇಲ್ಲೆಲ್ಲ. ನೀರಲ್ಲಿ ಆಟ ಆಡೋದೇ ಖುಷಿ ಬೇರೆ. ತುಂಬಾ ಜನ ಎಷ್ಟೋ ನೋವುಗಳು ಮರ್ತಿ ನೀರಲ್ಲಿ ಆಟ ಆಡ್ತಾರೆ, ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ.
ನೋಡಿ, ಇದೇ ನಾನು ಹೇಳಿದ್ದು ತೂಗು ಸೇತುವೆ ಅಂತ ಗುರು. ಇದ್ರ ಮೇಲಂತೂ ಫುಲ್ಲು ಕ್ರೇಜಿ ಆಗಿರುತ್ತೆ ಗುರು. ನೋಡಿ, ಆ ಅಲೆಗೆ ಆ ಸೇತುವೆ ಅದ್ರ ಮೇಲೆ ನಡ್ಕೊಂಡು ಹೋಗ್ತಿದ್ರೆ ಎತ್ತು ಎಸಿಯೋ ಥರ ಆಗುತ್ತೆ, ಫುಲ್ ಮಜಾ ಬರುತ್ತೆ ಗುರು. ಇದಕ್ಕೇನು ಕಮ್ಮಿ ಅನ್ಕೊಂಬೇಡ್ರಪ್ಪ, 200 ರೂಪಾಯಿ ಅಮೌಂಟ್ ಇದಕ್ಕೆ, 200 ರುಪೀಸ್ ಪರ್ ಪರ್ಸನ್. ಆದ್ರೆ ಒಳ್ಳೆ ಮಜಾ ಇರುತ್ತೆ. ನೋಡಿ, ಅಲ್ಲೆಲ್ಲ ತುಂಬಾ ಜನ ಹೋಗಿದ್ದಾರೆ, ಆಟ ಆಡ್ತಿದ್ದಾರೆ. ಸೇಫ್ಟಿ ಜಾಕೆಟ್ ಕೊಡ್ತಾರೆ, ಆರಾಮಾಗಿ ಹೋಗಿ ಓಡಾಡ್ಕೊಂಡು ಆಟ ಆಡ್ಕೊಂಡ್ ಬರ್ಬೋದು. ತುಂಬಾ ದೂರ ಇದೆ ನೋಡಿ, ಅಲ್ಲಿ ಗಂಟ ಇದೆ ನೋಡಿ. ಇಲ್ಲೆಲ್ಲ ಜನ ಇದ್ದಾರೆ. ನೋಡಿ, ಮಗು ಎಲ್ಲ ಮರ್ತು ಆಟ ಆಡ್ತಿದೆ. ಗುರು, ಇದು ಗೊತ್ತಾ ನಿಮ್ಗೆ? ನೋಡಿ, ಅದ್ರಲ್ಲೇ ನೇತಾಡ್ಬೋದು, ಇಬ್ರು ಆಟ ಆಡ್ಬೋದು, ಫುಲ್ ಮಜಾ ಬರುತ್ತೆ.
ಯಾರು ಆಡ್ತಿಲ್ಲ ಗುರು, ಆಡ್ತಿದ್ರೆ ತೋರಿಸ್ತಿದ್ದೆ ಅದನ್ನು. ನೋಡಿ, ಆ ಕಡೆಯಿಂದ ಫುಲ್ ಟೈಟ್ ಮಾಡಿ, ಅದರಲ್ಲಿ ಫುಲ್ ಟೈಟ್ ಮಾಡ್ತಾರೆ. ಟೈಟ್ ಮಾಡಿ ಅದು ಫುಲ್ ಅಡೆಯಿಂದ ಫುಲ್ ಮೇಲ್ ಬಿಡ್ತಾರೆ. ಸೊರಕನಾಗ ಹೋಗುತ್ತೆ ಮೇಲ್ಗಡೆ, ಮುಂದೆ ಹೋಗಿ ಹಿಂದೆ ಬರುತ್ತೆ ಗುರು. ಫುಲ್ ಮಜಾ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ಯಾರು ಆಡ್ತಾ ಇಲ್ಲ, ಆಡ್ತಾ ಇದ್ರೆ ತೋರಿಸ್ಬೋದಾಗಿತ್ತು. ನೋಡಿ, ನಮ್ಮ ಅಣ್ಣ ತಮ್ಮ ಬರ್ತಾವನೆ. ಎಲ್ಲ ಹಾಯ್ ಮಾಡ್ರಿ.
ನಾವು ದೇವಸ್ಥಾನಕ್ಕೆ ಬಂದಿದ್ದು, ಆದ್ರೆ ಆಟ ಆಡಂಗಿಲ್ಲ. ಅದಕ್ಕೋಸ್ಕರ ನಾವು ಆಟ ಆಡೋದನ್ನ ನೋಡ್ತಾ ಇದ್ದೀವಿ.
ದೀತು, ಹಾಯ್ ಮಾಡು.
ಸರ್, ಸ್ವಲ್ಪ ಒಂದು ಫೋಟೋ ತೆಗ್ಕೊಡಿ.
Okay friends, tata, bye, see you next video ಸಿಗ್ತೀನಿ. ಅಲ್ಲಿವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಗುಡ್ ಬಾಯ್ ಗುರು. ನಿಮಗೆ ಇನ್ನೊಂದು ತೋರಿಸ್ತಿದೆ ಜಸ್ಟ್ ಇವಾಗ ನೋಡಿ, ಅಲ್ಲಿ ಪ್ಯಾರಾಶೂಟ್ ರೈಡಿಂಗ್ ಹೋಗ್ತಾ ಇದ್ದಾರೆ. ಪ್ಯಾರಾಶೂಟ್ ರೈಡ್ ಗುರು, ಸೂಪರ್ ಆಗಿರುತ್ತೆ ಗುರು. ಗುರು, ಬೀಜ ಬಾಯಿಗೆ ಬರುತ್ತೆ ಗುರು, ಆ ತರ ಇರುತ್ತೆ ಅದು, ಮಸ್ತಾಗಿರುತ್ತೆ ಮಾತ್ರ. ನಾನು ಆಡಿಲ್ಲ, ಅದು ಆಡ್ಬೇಕು ಅಂತ ತುಂಬಾ ಆಸೆ ಇದೆ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಅದನ್ನ ಆಡ್ತೀನಿ. ಮೊಬೈಲ್ ತಗೊಂಡ್ ಮೇಲ್ಗಡೆ ಹೋಗ್ತೀನಿ, ನಿಮ್ಗೆಲ್ಲ ವ್ಯೂ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಮಸ್ತಾಗಿರುತ್ತೆ ಗುರು. ನೆಕ್ಸ್ಟ್ ನಂದು ಕಮಿಟಿ ಅದು ಗುರು. ನೆಕ್ಸ್ಟ್ ಪ್ಯಾರಾಶೂಟ್ ರೈಡ್ ಮಾಡಬೇಕು, ನಿಮ್ಗೆಲ್ಲ ವಿಡಿಯೋ ತೋರಿಸ್ಬೇಕು. Okay, bye.